ಈ ಕರ್ಮ ಸಿದ್ಧಾಂತ ಇದೆಯಲ್ಲ, ಇದನ್ನ ಬಸವಣ್ಣವ್ರನ್ನೇ ತೆಗೆದಾಕ್ಬಿಟ್ಟಿದ್ರು. ಹಣೆ ಬರ ಅನ್ನೋದು ಇದೆಯಲ್ಲ, ಇದು ನಮಗೆ ಬೇರೆಯವ್ರು ಹೇಳ್ಕೊಟ್ಟಿರೋದು. ಅದಕ್ಕೆ ಬಸವಾದಿ ಶರಣರು ಈ ಕರ್ಮ ಸಿದ್ಧಾಂತವನ್ನ ತ್ಯಜಿಸಿದ್ರು. ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡ್ಬಿಟ್ಟಿದ್ದೆ, ಕರ್ಮದ ಕೆಲಸ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ನಾನು ಹಿಂಗ್ ಹುಟ್ಟುಬಿಟ್ಟಿದ್ದೀನಿ. ಯಾರು ಹೇಳ್ಕೊಟ್ಟಿರೋದು ಇದನ್ನ? ಮೇಲ್ಜಾತಿಯವರು ಹೇಳ್ಕೊಟ್ಟಿರೋದು. ಹುಷಾರಾಗಿರ್ಬೇಕು, ಇವೆಲ್ಲ ನಂಬ್ಕೊಳಕ್ ಹೋಗ್ಬೇಡಿ.
ಕೆಲವರು ತಿಳ್ಕೊಂಡಾರ, ಬಸವಾದಿ ಪ್ರಮತ್ತರು ಪೂರ್ವಜನ್ಮ ಪುನರ್ಜನ್ಮ ಒಪ್ಪೋದಿಲ್ಲ, ಕರ್ಮ ಸಿದ್ಧಾಂತ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಏನೇನೋ ಹೇಳ್ತಿರ್ತಾರೆ, ತಮ್ಮ ಮನಸ್ಸಿಗೆ ಬಂದಂಗ ತಿಳ್ಕೊಂಡಿರ್ತಾರ. ತಮ್ಮ ವಿಚಾರವನ್ನ ವಚನದಲ್ಲಿ ತೋರಿಸಬಾರದು, ವಚನದಲ್ಲಿರ್ತಕ್ಕಂಥ ವಿಚಾರವನ್ನ ನಮ್ಮ ಮನಸ್ಸಿನಲ್ಲಿ ತಗೋಬೇಕು. ಬಸವಾದಿ ಪ್ರಮಥರು ಪೂರ್ವಜನ್ಮ ಪುನರ್ಜನ್ಮ ಒಪ್ಪಿದ್ದಾರೆ. ಅದಕ್ಕೆ ಆ ಸಾವಿರಾರು ವಚನಗಳ, ಒಂದಲ್ಲ ಎರಡಲ್ಲ, ಬಸವಣ್ಣವರು ಹೇಳ್ತಾರೆ, ಭವಪಾಶ ಭವಬಂಧನವಾದ ಕಾರಣವೇನಯ್ಯ, ಹಿಂದಣ ಜನ್ಮದಲ್ಲಿ ಲಿಂಗವ ಮರೆದೆನಾಗಿ, ಹಿಂದಣ ಸಿರಿಯಲ್ಲಿ ಜಂಗಮವ ಜರಿದೆನಾಗಿ, ಅರಿದೊಡಿ ಸಂಸಾರ ಹೊದ್ದಲೀವನೇ ಕೂಡಲ ಸಂಗಮ ದೇವ. ಇಲ್ಲಿ ಬಸವಣ್ಣವರು ಸ್ಪಷ್ಟವಾಗಿ ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ನಾಸ್ತಿಕನಾಗಿದ್ದುದರಿಂದ, ಯಾವ ಮನುಷ್ಯ ಹಿಂದಿನ ಜನ್ಮದಲ್ಲಿ ನಾಸ್ತಿಕನಾಗಿರ್ತಾನ, ಮಹಾತ್ಮನೆಲ್ಲ ಬೈಕೋತಾ ಇರ್ತಾನ, ಯಾರ ಶರಣರ ಗೋಷ್ಠಿ ಮಾಡೋದಿಲ್ಲ, ಸತ್ಸಂಗ ಮಾಡೋದಿಲ್ಲ, ತನ್ನ ಮನಸ್ಸಿಗೆ ಬಂದಂಗೆ ಬದುಕ್ತಾನ, ಅಂಥವನು ಅನೇಕ ಜನ್ಮವನ್ನು ಪಡ್ಕೋಬೇಕಾಗತ್ತೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾರೆ. ಪೂರ್ವಜನ್ಮ ಪುನರ್ಜನ್ಮ ಒಪ್ಪಬೇಕು, ಒಪ್ಪಬಾರದು. ಪ್ರತಿಯೊಬ್ಬ ಮಾನವನು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಇದು. ಇಲ್ಲಿ ಅಕ್ಕಮಹಾದೇವಿ ಹೇಳ್ತಾಳೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 84 ಲಕ್ಷ ಯೋನಿಗಳಿಂದ ಬಂದೆ ಬಂದೆ ಅಂತ ಹೇಳ್ತಾಳೆ. 84 ಲಕ್ಷ ಬಿಟ್ಟು ಬಿಡಿ, ನಾಲ್ಕೇ ಜನ್ಮ ಇಟ್ಕೊಳ್ಳಿ, ಲೆಕ್ಕಕ್ಕೆ ಬಹಳ ಸುಲಭ ಆಗ್ತದೆ. ಈಗ 1 2 3 4 ಜನ್ಮಗಳು ಬಂದವಂತ ಇಟ್ಕೊಂಡ್ರೆ, ಮೂರನೇ ಜನ್ಮ ನಾಲ್ಕನೇ ಜನ್ಮಕ್ಕ ಪೂರ್ವ ಜನ್ಮ, ಮೂರನೇ ಜನ್ಮ ಎರಡನೇ ಜನ್ಮಕ್ಕೆ ಪುನರ್ಜನ್ಮ. ಅಂದ್ರೆ ಏನರ್ಥ? ಪ್ರತಿಯೊಂದು ಜನ್ಮ ಹಿಂದಿನ ಜನ್ಮದ ಪರಿಣಾಮ ಮತ್ತು ಮುಂದಿನ ಜನ್ಮಕ್ಕೆ ಅದು ಕಾರಣ. ಹಳ್ಳಿ ಜನರು ಸಹಿತ ಹೇಳ್ತಿರ್ತಾರೆ, ಮಾಡಿದ್ದುಣ್ಣೋ ಮಾರಾಯ, ನಾವೇನೇನು ಮಾಡಿರ್ತೀವಿ ಅದನ್ನು ಉಣ್ತೀವಿ, ಬಿತ್ತಿದ್ದನ್ನು ಬೆಳೆದುಕೋ. ನಾವು ಅನುಭವಿಸುವ ಸುಖ ದುಃಖಕ್ಕೆ ನಾವು ಹಿಂದೆ ಯಾವಾಗಲೋ ಇಂದೋ ಹಿಂದೋ ಎಂದೆಂದೋ ಯಾವಾಗಲೋ ಬಿತ್ತಿರ್ತಕ್ಕಂಥ ಬೀಜಗಳೇ ಈಗ ಫಲ ರೂಪದಲ್ಲಿ ಬರ್ತಾವ, ಅವು ಸುಖ ದುಃಖ ರೂಪದಲ್ಲಿ ಬರ್ತಾವ. ಆ ಸುಖ ದುಃಖವನ್ನ ನಾವೇನು ಅನುಭವಿಸ್ತೀವಿ ಅದಕ್ಕೆ ಇನ್ಯಾರೂ ಕಾರಣರಲ್ಲ, ಅದಕ್ಕೆ ನಾವೇ ಕಾರಣರು ಅಂತ ಹೇಳ್ತಕ್ಕಂಥ ಸಿದ್ಧಾಂತಕ್ಕೆ ಕರ್ಮ ಸಿದ್ಧಾಂತ ಅಂತಾರೆ. ಅದರ ಸಲುವಾಗಿ ಇಲ್ಲಿ ಅಕ್ಕ ಮಹಾದೇವಿ ಈ ಮಾತನ್ನು ಒಪ್ಪಿಕೊಂಡಿದ್ದಾರೆ. ಪುಣ್ಯ ಪಾಪಗಳ ನರಿಯದ ಮುನ್ನ ಅನೇಕ ಭವಂಗಳಲ್ಲಿ ಬಂದು ನಿಮ್ಮ ನಿಲವ ನರಿಯದೆ ಕೆಟ್ಟೆನಯ್ಯ, ಇನ್ನು ನಿಮ್ಮ ಶರಣು ಹೊಕ್ಕೆನಾಗಿ ನಾ ನಿಮ್ಮವನೆಂದು ಅಗಲದಂತೆ ಮಾಡಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಸಿದ್ದರಾಮ ಶಿವಯೋಗಿಗಳು ಹೇಳ್ತಾರೆ, ಪುಣ್ಯ ಪಾಪಗಳ ನರಿಯದ ಅನೇಕ ಜನ್ಮಗಳಲ್ಲಿ ಬಂದೆ ಎನ್ನುವಂತ ಮಾತನ್ನು ಹೇಳ್ತಾರೆ. ನೀನು ಒಲಿಯುತ್ತೆ ಪುಣ್ಯ, ನೀನು ಒಲ್ಲುವುದೇ ಪಾಪ ಅಂತ ಬಸವಣ್ಣವರಂದ್ರು.
ಅಂದ್ರೆ ಯಾಕೆ ಹಿಂಗೆ ಹೇಳಿರ್ಬೇಕು? ಇಷ್ಟೇ, ಪರಮಾತ್ಮನ ಕರುಣೆ ಯಾರಿಗಾಗ್ಯದ ಅವರು ಪುಣ್ಯವಂತರು, ಪರಮಾತ್ಮನ ಕರುಣೆ ಯಾರಿಗಾಗಿಲ್ಲ ಅವರು ಪಾಪಿಗಳು ಅಂತ ಅರ್ಥ. ಯಾಕೆ? ಪಾಪ ಪುಣ್ಯ ಜಡ್ಜ್ ಮಾಡುವ ಸಾಮರ್ಥ್ಯ ಶಕ್ತಿ ಸಾಮಾನ್ಯ ಮಾನವರಿಗೆ ಇರೋದಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್, ಡಿವೈನ್ ಕೋರ್ಟ್ ಅದು ನಿರ್ಣಯ ಮಾಡ್ತದೆ. ಆದ್ದರಿಂದ ನಮ್ಮ ಪಾಪ ಪುಣ್ಯಗಳನ್ನು ಕೊನೆಗೆ ನಿರ್ಣಯಿಸುವವನು ಯಾವನಪ್ಪ ಅಂದ್ರೆ ಕರ್ಮಾಧ್ಯಕ್ಷನಾಗಿರುವ ಪರಮಾತ್ಮ. ಬಸವಾದಿ ಪ್ರಮಥರಿಷ್ಟೇ ಅಲ್ಲ ಹೇಳೋದು, ಪಾಶ್ಚಿಮಾತ್ಯ ತತ್ವವೇತ್ತರು ಹೇಳ್ತಾರೆ. ಪಾಶ್ಚಿಮಾತ್ಯ ತತ್ವವೇತ್ತರು ಸಹಿತ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನ ಒಪ್ಪುತ್ತಾರೆ. ಉಪನಿಷತ್ತಿನಲ್ಲಿ ಸಹಿತ ಆ ವಿಚಾರ ಬರ್ತದೆ, ಭಗವದ್ಗೀತೆಯಲ್ಲಿಯೂ ಆ ವಿಚಾರ ಬರ್ತದೆ. ಭಗವದ್ಗೀತೆಯಲ್ಲಿ ಏನ್ ಬರ್ತದಪ್ಪ ಅಂತಂದ್ರೆ, ಈ ಶರ್ಟ್ ಅಂಗಿ ಜೀರ್ಣವಾದಾಗ ಇದನ್ನ ನಾವು ಬಿಸಾಕ್ತೀವಿ, ಹೊಸ ಅಂಗಿ ಹಾಕೋತೀವಿ. ಹೊಸ ಅಂಗಿ ಹಾಕೊಳ್ಳೋದಂತಂದ್ರೆ ಹೊಸ ಜನ್ಮ ಬಂದಂತ. ಹುಡುಗರಿಗೆ ಹೊಸ ಬಟ್ಟೆ ತೊಡಿಸಿದ್ಕೊಳ್ಳೋ ಖುಷಿ ಆಕತಿಲ್ಲ. ಹಾಗೆ ನಮ್ಗೆ ಈ ಜನ್ಮ ಹೊರಟೋಯ್ತು ಅಂದ್ರೆ ನಮ್ಗೆ ಇನ್ನೊಂದು ಹೊಸ ಜನ್ಮನು ಹೊಸ ಬಟ್ಟೆ ಬರ್ತದೆ ತಿಳ್ಕೊಬೇಕು. ಅದಕ್ಕೆ ಅಳಬೇಕಾಗಿಲ್ಲ, ಖುಷಿ ಪಡ್ಬೇಕು. ಶರಣರು, ಯೋಗಿಗಳು, ಮಹಾತ್ಮರು ಅವರು ಸತ್ರ ಅಳೋದಿಲ್ಲ. ಯಾಕಂದ್ರೆ ಅವ್ರಿಗೆ ಇನ್ನೊಂದು ಜನ್ಮ ಬರ್ತದೆ ಅಂತ ತಿಳ್ಕೊಂಡು ಆ ಜನ್ಮವನ್ನು ಅಷ್ಟು ಸಂತೋಷದಿಂದ ಸ್ವೀಕರಿಸ್ತಾರೆ. ಜನ್ಮ ಜನ್ಮವನ್ನು ಸುತ್ತುವುದು ಪುನರಪಿ ಜನನಂ ಪುನರಪಿ ಮರಣಂ, ಇದಕ್ಕೇನಂತಾರೆ? ಸಂಸಾರ ಅಂತ ಹೇಳ್ತಾರೆ. ಸಂಸಾರ ಅಂದ್ರ ಗಂಡ ಹೆಂಡತಿ ಮಕ್ಕಳು ಮರಿ ಇದೇ ಅಲ್ಲ ಸಂಸಾರ ಅಂದ್ರೆ. ಎಟಿಮಲಾಜಿಕಲ್ ಮೀನಿಂಗ್ ಆಫ್ ಸಂಸಾರ ಅಂದ್ರ ಹುಟ್ಟು ಸಾವುಗಳ ಪರಿಭ್ರಮಣ, ಹುಟ್ಟು ಸಾವುಗಳ ಈ ಚಕ್ರಕ್ಕೆ ಏನಂತಾರ? ಸಂಸಾರ ಅಂತಾರೆ. ಹರಿದಾಡುವುದಕ್ಕೆ ಸಂಸಾರ ಅಂತಾರೆ. ಜನ್ಮ ಜನ್ಮಕ್ಕೆ ಹರಿದಾಡ್ತಕ್ಕಂಥದಕ್ಕೆ ಸಂಸಾರ ಅಂತಾರೆ. ಕೆಲವರು ಏನ್ ತಿಳ್ಕೊಂಡಾರ ಆತ್ಮವಾದಿಗಳು, ಹುಟ್ಟಿನಿಂದ ಸಾವಿನ ಮಧ್ಯಂತರದ ಬದುಕು ಅಷ್ಟೇ ಬದುಕು ಅಲ್ಲ, ಹುಟ್ಟಿನ ಈಚೆ ಸಾವಿನ ಆಚೆ ಅಖಂಡವಾದ ಒಂದು ಬದುಕು, ಆ ಬದುಕಿನ ಒಂದು ತುಣುಕು ಈ ಜೀವನ ಅಂತ ತಿಳ್ಕೊಂಡರೆ ಆತ್ಮವಾದಿಗಳು. ಹುಟ್ಟಿನ ಈಚೆ ಸಾವಿನ ಆಚೆ ಏನೇನು ಇಲ್ಲ, ಹುಟ್ಟಿನೊಡಲೆ ಹುಟ್ಟಿ ಜೀವನೊಡನೆ ಬೆಳೆದು ಸತ್ತ ನಂತರ ನಾಶವಾಗ್ತದೆ ಅಂತ ಹೇಳ್ತಕ್ಕಂಥವ್ರು ಯಾರು ಅಂತಂದ್ರೆ ದೇಹಾತ್ಮವಾದಿಗಳು, ಚಾರ್ವಾಕರು, ನಾಸ್ತಿಕರು, ಮಟೀರಿಯಲಿಸ್ಟ್, ಭೌತಿಕವಾದಿಗಳು. ಅಂದ್ರೆ ಹಿಂದೂ ಜನ್ಮ ಇಲ್ಲ ಮುಂದೂ ಜನ್ಮ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಒಂದು ವಾದ. ಅದಕ್ಕಾಗಿ ಈ ವಾದ ಸಾಧುವಾದಂಥ ವಾದ ಅಲ್ಲ, ಅದನ್ನ ಯಾಕನ್ನುವಂಥ ಮಾತನ್ನ ಮುಂದೆ ಹೇಳ್ತೀನಿ. ಪಾಶ್ಚಿಮಾತ್ಯರು ಸಹಿತ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನು ಒಪ್ಪುತ್ತಾರೆ. ಯಾಕಂದ್ರೆ ಈಗ ಅಹಿಂದೂ ಧರ್ಮಗಳಲ್ಲಿ ಅವ್ರೇನಂತಾರೆ, ಇದು ಒಂದೇ ಜನ್ಮ, ಇಲ್ಲೇನ್ ಮಾಡಿದ್ದೆ ನಿಜವಾಗಿರ್ತಕ್ಕಂಥ ಪಾಪ ಇರಲಿ ಪುಣ್ಯ ಇರಲಿ, ಪುಣ್ಯ ಇದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ, ಪಾಪ ಇದ್ರೆ ನರಕಕ್ಕೆ ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಅದಕ್ಕ ನಿತ್ಯ ನಾರಕಿಗಳು ಅಂತಾರೆ. ಒಮ್ಮೆ ಹೋದ್ರೆ ನರಕದಲ್ಲಿ ಬಿದ್ದು ಬಿಟ್ರೆ ಮುಗಿದೋಯ್ತು, ಅವನ ಕಥೆನೇ ಮುಗೀತು. ಅಲ್ಲಿ ಜೀವನವನ್ನು ತಿದ್ದಿಕೊಂಡು ಸುಧಾರಣೆ ಮಾಡಿಕೊಂಡು ಪಾಪವನ್ನ ಕಳೆದು ಮತ್ತೆ ಪುಣ್ಯ ಜನ್ಮವನ್ನು ಹೊರಬೇಕಂತಕ್ಕಂಥ ಅವಕಾಶನ ಅವ್ರಿಗಿಲ್ಲ. ಆದ್ರೆ ಹಿಂದೂಗಳಿಗೆ ಮಾತ್ರ ಹಾಗಲ್ಲ. ಈ ಜನ್ಮದಲ್ಲಿ ಏನೇ ಮಾಡಿರಲಿ ಮತ್ತೆ ಒಳ್ಳೆಯದನ್ನು ಮಾಡಿ ಮತ್ತೆ ಮತ್ತೆ ಜನ್ಮ ಪಡೆದುಕೊಂಡು ಮತ್ತೆ ಮತ್ತೆ ನಾವು ಶರಣರಾಗಲಿಕ್ಕೆ ಪ್ರಗತಿ ಪಥದ ಹೋಗ್ತಕ್ಕಂಥ ಅವಕಾಶ, ಈ ಅವಕಾಶ ಕೊಡ್ತಕ್ಕಂಥ ಸಿದ್ಧಾಂತಕ್ಕೆ ಕರ್ಮ ಸಿದ್ಧಾಂತ ಅಂತಾರೆ, ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತ ಅಂತಾರೆ.